22/5/2025ರಂದು ನಮ್ಮ ಭಾರತ ದೇಶದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಏನು ಪಾಕಿಸ್ತಾನದ ಒಂದು ಕುಮ್ಮಕ್ಕಿನಿಂದ ಅಲ್ಲಿ ಉಗ್ರಗಾಮಿಗಳು ನಮ್ಮ ಭಾರತ ದೇಶದ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಸುಮಾರು 26 ಜನರನ್ನ, ಪ್ರವಾಸಿಗೆ ಹೋಗಿರ್ತಕ್ಕಂಥ 26 ಜನ ಅಮಾಯಕರನ್ನ ನಿಂದು ಯಾವ ಜಾತಿ, ನಿಂದು ಯಾವ ಧರ್ಮ, ಯಾವ ಕುಲ ಅಂತ ಹೇಳಿ ಇವತ್ತು ಗುಂಡಿಕ್ಕಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲಿ ಇವತ್ತು ಕಳಂಕ ತರುವಂತ ಪರಿಸ್ಥಿತಿ ಇವತ್ತು ನಡೆದು ಹೋಗಿದೆ. ಅದರ ಪ್ರತ್ಯೇಕವಾಗಿ ಏನು ಇವತ್ತು ಉಗ್ರರು ನಮ್ಮ ಭಾರತ ದೇಶದ ಇವತ್ತ 26 ಜನರ ಏನು ಗುಂಡಿಕ್ಕಿ ಕೊಲೆ ಮಾಡಿದರು, ಅವರ ಪತಿಯರ ಸಿಂಧೂರದ ಹೆಸರಿನಲ್ಲಿ ಇವತ್ತ ಸಿಂಧೂರಿನ ಒಂದು ಹೆಸರಿಟ್ಕೊಂಡು ಇವತ್ತ ಆ ಒಂದು ಭಾರತದ ಸೈನಿಕರು ಇವತ್ತು ನಮ್ಮ ಭಾರತ ದೇಶದ ಹೆಮ್ಮೆ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸಹಕಾರದೊಂದಿಗೆ ಇವತ್ತು ಅಲ್ಲಿ ಏನು ಸುಮಾರು 100ಕ್ಕೂ ಹೆಚ್ಚು ಉಗ್ರಗಾಮಿಗಳ ಒಂದು ನೆಲೆಯನ್ನು ಧ್ವಂಸ ಮಾಡಿರ್ತಕ್ಕಂಥ ಘಟನೆ ಇವತ್ತು ನಮ್ಮ ಭಾರತ ದೇಶದ ಸೈನಿಕರಿಗೆ ಹೆಮ್ಮೆ ತರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಅದಕ್ಕಾಗಿ ಇವತ್ತು ನಮ್ಮ ಭಾರತ ದೇಶದ ಏನು ನಡೆದು ಹೋಗಿರ್ತಕ್ಕಂಥ ಏನು ಪಾಕಿಸ್ತಾನ ಕುಮ್ಮಕ್ಕಿನಿಂದ ನಮ್ಮ ಭಾರತ ದೇಶದಲ್ಲಿ ಇವತ್ತು ನಿನ್ನೆ ತಾನೇ ಇಬ್ರು ಮೂರು ಮಂದಿ, ಐದಾರು ಜನ ಸೈನಿಕರನ್ನ ಇವತ್ತ ಗುಂಡಿಕ್ಕಿ ಇವತ್ತು ಹುತಾತ್ಮರಾಗಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಇವತ್ತು ಶಾಂತಿ ಸಿಗಲಿ ಅಂತ ತಿಳ್ಕೊಂಡು, ಮತ್ತೆ ಇವತ್ತು ನಮ್ಮ ಇಂಡಿ ತಾಲೂಕಿನಿಂದ ಸುಮಾರು 15 ಜನ ಸೈನಿಕರು ರಜೆ ಮೇಲೆ ಏನು ಬಂದಿದ್ರು, ಅವರು ಇವತ್ತು ಮರಳಿ ಇವತ್ತು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ನಾವು ಈಗ ತಾನೇ ನಮ್ಮ ಇಂಡಿ ಬಸವೇಶ್ವರ ಸರ್ಕಲ್ದಲ್ಲಿ ಇವತ್ತು ಅವರಿಗೆ ನಮ್ಮ ಲಚ್ಚಾಣ ಗ್ರಾಮದ ಐರಸಂಗ ಅವರಿಗೆ ಮತ್ತು ಶಿರ್ಚಾಡದ ಶಿವಾನಂದ ಅವರಿಗೆ, ಪುಂಡ್ಲಿಕ್ ಅಂತೇಳಿ ಪೂಜಾರಿ ಅವರಿಗೆ ನಾವು ಯುದ್ಧಕ್ಕೆ ಹೋಗ್ಲಿಕ್ಕೆ ಇವತ್ತು ನಾವು ಅವರಿಗೆ ಬೀಳ್ಕೊಟ್ಟಿದ್ದೇವೆ. ಅವರು ನಮ್ಮ ಭಾರತ ದೇಶದ ಒಂದು ಹೆಸರನ್ನ ನಮ್ಮ ಸೈನಿಕರು ಅಂದ್ರೆ ವಿಶ್ವದಲ್ಲಿ ನಮ್ಮ ಶಕ್ತಿ ಇವತ್ತು ಏನಂದ್ರೆ ನಮ್ಮ ಭಾರತ ಇತಿಹಾಸದಲ್ಲೆಲ್ಲ ವಿಶ್ವದಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿ ಸೈನಿಕರ ಒಂದು ಬಲ ಹೊಂದಿದ್ದೇವೆ. ಆ ನಮ್ಮ ಸೈನಿಕರು ಇವತ್ತು ಉಗ್ರಗಾಮಿಗಳ ಧ್ವಂಸ ಮಾಡಿ ನಮ್ಮ ದೇಶದ ಹೆಮ್ಮೆಯ ಗೌರವವನ್ನ ತರ್ತಕ್ಕಂಥ ಶಕ್ತಿ ನಾವೆಲ್ಲ ನಾವು ನೀವೆಲ್ಲ ತುಂಬೋರು ಅಂತಕ್ಕಂಥ ಮಾತನ್ನು ಹೇಳಿ, ಅವರು ಏನು ಇವತ್ತು ಬಲಿಯಾಗಿದ್ದಾರೆ, ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ನಮ್ಮ ಭಾರತ ದೇಶದ ಸೈನಿಕರ ಜೊತೆಗೆ, ನಮ್ಮ ಭಾರತ ದೇಶದ ಪ್ರಧಾನಿ ಜೊತೆಗೆ ನಮ್ಮ ಭಾರತದ ಎಲ್ಲ ಪ್ರಜೆಗಳು ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಈ ಒಂದು ಭಾರತ ದೇಶದ ನಡೆಸಿರ್ತಕ್ಕಂಥ ಒಂದು ಯುದ್ಧ ಇವತ್ತು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.